ಕೇರಳದ ಭೂಕುಸಿತದಲ್ಲಿ 16 ಜನ ಕನ್ನಡಿಗರು ನಾಪತ್ತೆಯಾಗಿದ್ದಾರೆ ಅನ್ನುವಂತಹ ಒಂದು ಆಘಾತಕಾರಿ ಅಂಶ ಬೆಳಕಿಗೆ ಬರ್ತಾ ಇದೆ. ನೋಡಿ, ಚಾಮರಾಜನಗರ ಹಾಗೆ ಗುಂಡ್ಲುಪೇಟೆಯಿಂದ ಹೋದಂಥವರು ಕನ್ನಡಿಗರು 16 ಜನ ಇದ್ದಾರಂತೆ. ಎಲ್ಲರೂ ಕೂಡ ಸೇಫ್ ಆಗಿರಲಿ. ಆದರೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗಬೇಕಾಗಿದೆ. ಈಗ ಪ್ರವಾಸಕ್ಕೆ ಹಾಗೂ ಕೆಲವರು ಕೆಲಸಕ್ಕೆ ಹೋದಂಥವ್ರು ಇವರು. ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ ಬಹಳ ಹತ್ತಿರ ಕೇರಳಕ್ಕೆ, ಬಾರ್ಡ್ರು. ಚಾಮರಾಜನಗರ ಮೂಲದ ರತ್ನಮ್ಮ ರಾಜೇಂದ್ರ ದಂಪತಿ ನಾಪತ್ತೆಯಾಗಿದ್ದಾರೆ. ಗುಂಡ್ಲುಪೇಟೆಯ ಝಾನ್ಸಿ ಮತ್ತು ಪುತ್ರ ನಾಪತ್ತೆಯಾಗಿರುವಂಥ ಶಂಕೆ ಇದೆ. ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಕರ್ನಾಟಕದ ಮೂಲದ ಕುಟುಂಬಗಳು. ನೋಡಿ, ಫೋನ್ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ಸ್ವಿಚ್ ಆಫು, not reachable ಅಂತ ಬರ್ತಾ ಇದ್ದಾವೆ. ಅಂದರೆ ಈ ಪ್ರದೇಶದಲ್ಲಿರುವಂಥವ್ರು, Wayanadiನ ಈ 3-4 ಗ್ರಾಮಗಳಿದಾವಲ್ಲ, ಆ ಒಂದು ಹಳ್ಳಿಗಳಲ್ಲಿ ನೆಲೆಸಿದಂಥವ್ರು ಅಥವಾ ಇಲ್ಲಿಂದ ಹೋದಂಥವ್ರು ಕೆಲಸಕ್ಕೆ, ಪ್ರವಾಸಕ್ಕೆ ಹೋದಂಥವ್ರದ್ದು ಕೂಡ ಸಂಪರ್ಕ ಸಿಗ್ತಾ ಇಲ್ಲ. ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ ಮೂಲದ ಜನ ಈಗ ಕಣ್ಮರೆಯಾಗಿದ್ದಾರೆ. 16 ಜನ ಕನ್ನಡಿಗರು. ನೋಡಿ, ಇವರು ರತ್ನಮ್ಮ ಅಂತೇಳಿ ರಾಜೇಂದ್ರ ಅವ್ರ ಪತ್ನಿ. ರಾಜೇಂದ್ರ ಕೂಡ ಇಲ್ಲ, ಗಂಡ ಹೆಂಡತಿ, ಚಾಮರಾಜನಗರ ಮೂಲದವರು. ಕೆಲವೊಬ್ಬರು ಪ್ರವಾಸಕ್ಕೆ ಟ್ರಿಪ್ಗಂತ ಹೋದವರು, ಕೆಲವೊಬ್ಬರು ಅಲ್ಲೇ ಕೂಲಿ ಕೆಲಸ ಮಾಡ್ಕೊಂಡಿರುವಂಥವ್ರು, ಅಥವಾ ಅಲ್ಲೇ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡುವಂಥವ್ರು ಕೂಡ ಅಲ್ಲಿದ್ದಾರೆ, ಅಥವಾ ವಾರಕ್ಕೊಂದ್ಸರಿ ತಿಂಗಳೊಂದ್ಸರಿ ಬಂದು ಹೋಗೋರು ಇದ್ದಾರೆ. ಯಾಕೆಂದರೆ ಜಾಸ್ತಿ ಅಲ್ಲಿ ತೋಟಗಳಿರೋದ್ರಿಂದಾಗಿ ಮತ್ತು ರೆಸಾರ್ಟ್ಗಳು, ಹೋಮ್ ಸ್ಟೇಗಳಿರೋದ್ರಿಂದಾಗಿ ನಮ್ಮ ಕನ್ನಡಿಗರು ಕೂಡ ಸಾಕಷ್ಟು ಜನ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕರಾವಳಿ ಭಾಗ ಕೂಡ ಬಹಳ ಹತ್ತಿರ ಆಗುತ್ತೆ, ಅಲ್ಲಿಯವರು ಕೂಡ ಸಾಕಷ್ಟು ಜನ ಹೋಗಿದ್ದಾರೆ. ಬಟ್ ಈಗ 16 ಜನ ಕನ್ನಡಿಗರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಕುಟುಂಬಸ್ಥರು ಕಂಗಾಲಾಗ್ಬಿಟ್ಟಿದ್ದಾರೆ ಈಗ. ಯಾಕಂತ ಹೇಳಿದ್ರೆ ಇದೇ ಭಾಗದಲ್ಲಿ ಈಗ ಬೇರೆ ಬೇರೆ ಭಾಗಕ್ಕೆ ಇರುವಂಥವರು ಅವ್ರನ್ನ ರೀಚ್ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ. ಆದರೆ ಯಾರ್ದೆಲ್ಲ ಫೋನ್ ಸ್ವಿಚ್ ಆಫ್ ಆಗಿದೆಯೋ, not reachable ಬರ್ತಿದೆಯೋ, ಆ ಎಲ್ಲ ಕುಟುಂಬಸ್ಥರು ಈಗ ಆಘಾತಕ್ಕೊಳಗಾಗ್ಬಿಟ್ಟಿದ್ದಾರೆ. ನೋಡಿ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂದಮೇಲೆ ಸಹಜವಾಗಿ ಅದು ಆತಂಕ ಇದ್ದೇ ಇರುತ್ತೆ. ಎಲ್ಲಿ ಹೋಗಿರ್ಬೋದು ಹಾಗಾದರೆ? ಕೇರಳದಲ್ಲಿ ಕಂಪ್ಲೀಟಾಗಿ ಎಲ್ಲ ಕಡೆ ಮಳೆ ಬರ್ತಾ ಇದೆ. ಆದರೆ ಈಗ ಈ 3-4 ಭಾಗದಲ್ಲಿ, Wayanadiನ ಈ ಪ್ರದೇಶಗಳಲ್ಲಿ ಭೂಕುಸಿತ ಆಗಿದೆ, ಸಾವು ನೋವುಗಳಾಗಿದೆ. ಹಾಗಾಗಿ ಎಲ್ಲರೂ ಜೀವಂತವಾಗಿರಲಿ, ಬದುಕಿ ಬರಲಿ ಅನ್ನುವಂಥ ಒಂದು ಆಶಯ ಅಷ್ಟೇ. ಯಾಕೆಂದರೆ ಎಲ್ಲೇ ಹೋಗಲಿ ನಮ್ಮ ಕನ್ನಡಿಗರು ಅಲ್ಲಿ ಸಹಜವಾಗಿದ್ದೇ ಇರ್ತಾರೆ. ಆದರೆ ಈ ರೀತಿ ಆಗುತ್ತೆ ಅಂತ ಖಂಡಿತವಾಗ್ಲೂ ಯಾರು ಭಾವಿಸಿರಲಿಲ್ಲ. ಬಟ್ ಕುಟುಂಬಸ್ಥರು ಸದ್ಯಕ್ಕೆ ಅವ್ರನ್ನ ಸಂಪರ್ಕಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಲ್ಲಿ ಸಹಾಯವಾಣಿ ಕರೆ ಮಾಡ್ತಾನೆ ಇದ್ದಾರೆ ನಿರಂತರವಾಗಿ ಅಲ್ಲಿನ ಜಿಲ್ಲಾಧಿಕಾರಿಗಳಿಂದಲೂ ಕೂಡ. ಅಂದರೆ ಜಿಲ್ಲಾಧಿಕಾರಿಗಳು ಒಂದು ಓಪನ್ ಮಾಡಿದ್ದಾರೆ ಸಹಾಯವಾಣಿಯನ್ನು, ಹೆಲ್ಪ್ಲೈನ್ ನಂಬರು. ಬಟ್ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇಲ್ಲ. ಕನ್ನಡಿಗರಲ್ಲಿ ಸಿಕ್ಕಾಕೊಂಡು ನಾವು ಒಂದು ಕಾರ್ ನೋಡಿದ್ವಿ, ಕಾರು ಒಂದು KA 51 ಪತ್ತೆ ಆಗಿತ್ತು. ಅಲ್ಲಿ ಚಾಲಕ ಒಬ್ಬ ಪಾರಾಗಿದ್ದು ನಮ್ಗೆ ಗೊತ್ತಷ್ಟೇ. ಅದು ಬಿಟ್ಟರೆ ಎಲ್ಲಿದ್ದಾರೆ 16 ಜನ ಅನ್ನೋದು ಗೊತ್ತಾಗಿಲ್ಲ.